ಆನಂತರ ಗಾಡಿಲಿ ನೇಗಿಲ ಹೊಡಿಯೋದು ಇದು ಮಾಡಿ ಸಾಧಾರಣ ಒಂದು 4000 ಟ್ರಿಪ್ ಕಲ್ಲ ಹೊರಗೆ ಹಾಕಿನಿ.
4000 ಟ್ರಿಪ್?
4000 ಟ್ರಿಪ್ ಹೊರಗೆ ಹಾಕಿನಿ.
ಕಲ್ಲು ಭೂಮಿ ತಗೊಂಡ?
ಕಲ್ಲು ಭೂಮಿ ತಗೊಂಡ್ ಏನ್ ಮಾಡೋ, ನಾನು ಏನ್ ಮಾಡಕ್ ಸಾಧ್ಯ ಆಕೈತೆ ಅದು? ಇವ್ನು ಹಿಂದೆ ಮುಂದೆ ದುಡಿಯೋ ಸಹಿತ ಇಲ್ಲ, ಒಬ್ಬನ ನನ್ನ ಮನ್ಯಾಗ. ಅಂತವ ಈ ಗುಡ್ಡ ತಗೊಂಡ್ ಏನ್ ಮಾಡೋ ಅಂತ ಸುಮ್ಮನೆ ಮಂದ್ ಮಾತಾಡಿದ್ರೆ. ಆದ್ರೆ ಒಬ್ಬನ ಒಬ್ಬನ ಏನಂದ್ರ, ನೀ ಏನ್ ತಗೊಂತಿ, ನೀ ಏನ್ ಹಿಡಿತಿ ಅದೆಲ್ಲ ಚಿನ್ನ ಆಕೈತಿ ಅಂತ ಒಬ್ಬ ಅಂದ್ರ ನನಗೆ.
ಹಾ, ಹಾ, ಹಾ.
ಶ್ರೇಷ್ಠ ಕೃಷಿಕಂತೂ ಪುರಸ್ಕಾರ ಆಗೈತಿ. ಆ ನಂತರ 2019 ಮತ್ತು 20ನೇ ಇಸ್ವಿ ಒಳಗ ಜಿಲ್ಲಾ ತೋಟಗಾರಿಕೆ ಇಲಾಖೆಯವರು ನನಗ ಸನ್ಮಾನ ಮಾಡಿದಾರ.
ಹಾ, ಹಾ, ಹಾ. ಒಂದ್ ರೀತಿಯಿಂದ ನಿಮ್ಮ ಬಂಗಾರ ಮನುಷ್ಯ ಪಿಕ್ಚರ್ ಅಂದಂಗ ಆಗ್ತದೆ ಸ್ಟೋರಿ. ನಮಸ್ಕಾರ ತಮ್ಮರು, ನಾನು ಸವದತ್ತಿ ತಾಲೂಕಿನ ಬರುವಂತ ಹಿರೇಕುಂಬಿ ಗ್ರಾಮದಲ್ಲಿ ಇದ್ದೀನಿ. ಈ ಗ್ರಾಮದಲ್ಲಿ ಒಬ್ರು ವಿಶೇಷವಾದ ರೈತರಿದ್ದಾರೆ. ಈ ರೈತರ ಪರಿಚಯ ಮಾಡ್ಕೊಳ. ಈ ರೈತರು ಈ ಜಮೀನು ತೋಕಿಂತ ಮೊದ್ಲು ಈ ಜಮೀನ್ ಹೆಂಗಿತ್ತು ಮತ್ತು ಇವ್ರು ಈ ಜಮೀನ್ ಹೆಂಗ್ ಮಾಡಿದ್ದಾರೆ ಮತ್ತೆ ಈ ಜಮೀನಲ್ಲಿ ಒಂದು ಹಲವಾರು ಹಣ್ಣಿನ ಗಿಡ ಹಚ್ಚಿದ್ದಾರೆ, ಮಾವು ಹಚ್ಚಿದ್ದಾರೆ, ಒಂದಷ್ಟು ಕಾಜು ಹಚ್ಚಿದ್ದಾರೆ. ನೋಡೋಣ ಅವರು ಹಿಂದಿನ ಪರಿಶ್ರಮ, ಯಾಕಂದ್ರೆ ಎಲ್ಲ ಕಲ್ಲು ಭೂಮಿ ಒಂದು ತಗೊಂಡ್ ಕಾಸು ಅವರು ಡೆವಲಪ್ಮೆಂಟ್ ಮಾಡಿದ್ದಾರೆ. ಅವ್ರನ್ನ ಹಾಗೆ ಪರಿಚಯ ಮಾಡ್ಕೊಂಡ. ನಮಸ್ತೆ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ದೊಡ್ಡಪ್ಪ ಅಡಿಯಪ್ಪ ಹೂಲಿ, ಸಾಕಿನ್ ಹಿರೇಕುಂಬಿ, ತಾಲೂಕ್ ಸವದತ್ತಿ, ಜಿಲ್ಲಾ ಬೆಳಗಾವಿ.
ಸರ್, ಈ ಜಮೀನ್ ತಗೊಳಕ್ ಹಿಂಗೆ ಹೊಲ ಇತ್ತು ಅಥವಾ ನೀವು ತಗೊಂಡ ಎಲ್ಲ ಕಲ್ ಗುಡ್ಡ ಐತಿ?
ನಾ ತಗೊಂಡಾಗ ಕಲ್ಲು ಗುಡ್ಡ ಐತ್ರಿ ಪೂರಾ ಇದು. ಅದ ಅಷ್ಟ ಸರಿಯಾದ ಇದ್ದಿರ್ಕಿಲ್ಲ, ಯಾರು ಸಾಗುವ ಮಾಡಿರ್ಕಿಲ್ಲ ಅದನ್ನ. ಅದನ್ನ ನಾನು 2008ನೇ ವರ್ಷ ಒಳಗ ಮಾರಾಕ್ ತಗೊಂಡು ಅದನ್ನ ಕಲ್ಲು ಎಲ್ಲ ತೆಗೆದು ಹೊರಗೆ ಹಾಕಿ, ಆಮೇಲೆ ಇದ್ರೊಳಗೆ ಬೋರ್ ಹೊಡಿಸಿ, ಆನಂತರ ಗಾಡಿಲಿ ನೇಗಿಲ ಹೊಡಿದು ಇದು ಮಾಡಿ ಸಾಧಾರಣ ಒಂದು 4000 ಟ್ರಿಪ್ ಕಲ್ಲ ಹೊರಗೆ ಹಾಕಿನಿ.
4000 ಟ್ರಿಪ್?
4000 ಟ್ರಿಪ್ ಹೊರಗೆ ಹಾಕಿನಿ.
ಕಲ್ಲ?
ಕಲ್ಲು ರೀ. ಹೊರಗೆ ಅಂದ್ರೆ ಪೂರ ಇಲ್ಲ, ಅವು ಬದು ಗುಂಟ ಅವನ ಬದುಗೆ ಅವನ ಹಾಕ್ಬಿಟ್ಟೆ ನಾನು.
ಅವನ್ನ ಹಾಕಿದ್ರಿ? ತಾವು ಇಲ್ಲಿ ತರ ಏನೇ ಮಾಡ್ಕೊಂಡಾರಿ ಇವಾಗ?
ಈಗ ನಾನು ಇದ್ರೊಳಗೆ ಸಾಧಾರಣ ಒಂದ್ 800 ಗಿಡ ಪೇರು ಹಚ್ಚಿದ್ದೆ, ಅಲಾಬಾ ಸಫೇದ್ ಅಂತೇಳಿ. ಆಮೇಲೆ ಒಂದ ಮಾವಿನ ಗಿಡ ಹಚ್ಚಿದ್ನಿ. ಅವನ್ನ ಮೊದ್ಲೇಕ 25 ಫುಟ್ 25 ಫುಟ್ ಅಂತರ ಇಟ್ಕೊಂಡ ಹಚ್ಚಿದ್ದೆ. ಆದ್ರೆ ನನಗೆ ಸ್ವಲ್ಪ ಯಾಕೋ ಇದು ಅನ್ಸಾಕತ್ತಿ. ಆಮೇಲೆ ಒಮ್ಮೆ ಮಣ್ಣಿನ ಮಕ್ಕಳು ಇದ್ರೊಳಗ ಕಾರ್ಯಕ್ರಮದೊಳಗ ಹುಕ್ಕೇರಿ ತಾಲೂಕಿನವರು ಮಲ್ಲಪ್ಪ ಪೂಜಾರಿ ಅಣ್ಣವ್ರದ ಪೇರು ಹಚ್ಚಿದ್ದು ನೋಡಿದೆ ನಾನು. ನೋಡಿ ಅವ್ರು 5 ಫುಟಿ ಒಂದು, 10 ಫುಟಿ ಒಂದ್ ಸಾಲು, 5 ಫುಟಿ ಒಂದ್ ಗಿಡ ಹಚ್ಚಿದ್ದು ನೋಡಿದೆ. ಅವು ತೋಟಕ್ಕೆ ಹೋಗಿ ನೋಡಿ ಬನ್ನಿ ನಾ ಹುಕ್ಕೇರಿಗೆ. ಹೋಗಿ ನೋಡಿ ಬಂದು ನಾನು 10 25 ಫುಟ್ ಅಂತರ ಇಟ್ಕೊಂಡ್ರೆ ನಾನು ನಡುವು ಜಮೀನ್ ವೇಸ್ಟ್ ಆಕತ್ತಲ್ಲ ಅನ್ನೋ ವಿಚಾರ ಮಾಡಿ ಏನ್ ಮಾಡೀನಿ ಅಂದ್ರೆ ನಡುವು ಮತ್ತ 12.5 ಫುಟ್ ಒಂದೊಂದು ಗಿಡ ಹಚ್ಚಿದೆ. ಗಿಡ ಹಚ್ಚಿನಿ. ಈಗ ಸಾಧಾರಣ 1400 ಗೋಡಂಬಿ ಗಿಡ ಅದಾವ್ರಿ. ಆ ನಂತರ 500 ಪೇರ್ಲ ಗಿಡ ಅದಾವು, ಒಂದ್ 80 ಮಾವಿನ ಗಿಡ ಅದಾವ ಈಗ. ಆನಂತರ 20 ನೀರ್ಲ ಗಿಡ ಅದಾವ. ಅಂತ ಒಂದು ಮೂರು ಹಲಸಿನ ಗಿಡ ಅದಾವ.
ಸರ್, ಈ ತೋಟ ಮಾಡೋಕ್ಕಿಂತ ಮುಂಚೆ ಈ ತೋಟ ಮಾಡಿದ ಎಲ್ಲ ಚೆನ್ನಾಗಿ ಕಾಣಿಸ್ತೈತಿ.
ಹಾ ರೀ. ಹಾ ರೀ.
ಅದ್ ನೀವು ಕಲ್ಲು ತೆಗೆಯೋದು ಆಗಿನ ಟೈಮ್ದಾಗ ಜಮೀನ್ ತಗೊಂಡ ಯಾರ ಏನ್ ಅಂದಿದ್ರೆ ಇದನ್ನೇ ಗುಡ್ಡ ಮಾಡಕ್ ತಗೊಂಡ ಮಗ
ಬಾಳ ಜನ ಅಂದಾರೆ, ಏ ನೀವು ಹುಚ್ಚ ಗಿಚ್ಚ ಹಿಡತ್ತೆ ನಿಮ್ಗ ಅಂತ ಗುಡ್ಡ ತಗೊಂಡ್ ಏನ್ ಮಾಡವ ನಿನ್ ಕೇಸ್ ಅನ್ನಕತ್ತಿದ್ರು.
ಕಲ್ಲು ಭೂಮಿ ತಗೊಂಡ.
ಕಾಳು ಭೂಮಿ ತಗೊಂಡ್ ಏನ್ ಮಾಡವ, ಏನ್ ಮಾಡಕ್ ಸಾಧ್ಯ ಆಕತ್ತ ಅದು? ಇವ್ನ ಹಿಂದ ಮುಂದ ದುಡಿಯೋ ಸಹಿತ ಇಲ್ಲ, ಒಬ್ಬನ ಅದಾನ ಮನ್ಯಾಗ ಅಂತವ ಈ ಗುಡ್ಡ ತಗೊಂಡ್ ಏನ್ ಮಾಡವ ಅಂತ ಕೇಸ್ ಮಂದ್ ಮಾತಾಡಿದ್ರೆ. ಆದ್ರೆ ಒಬ್ಬನ ಒಬ್ಬನ ಏನಂದ್ರ ನೀ ಏನ್ ತಗೊಂತಿ, ಏನ್ ಹಿಡಿತಿ ಅದೆಲ್ಲ ಚಿನ್ನ ಆಕತಿ ಅಂತ ಒಬ್ಬ ಅಂದ್ರ ನನಗೆ.
ಮತ್ತೆ ಈ ಕಲ್ಲು ಭೂಮಿ ತೆಗೆದ ಈಗ ಒಂದ್ ಭೂಮಿ ಮಾಡಿದ್ರಿ, ಎಲ್ಲ ಚೆನ್ನಾಗ್ ಕಾಣತೈತಿ, ಒಂದು ತೋಟ ಮಾಡ್ಕೊಂಡಿದ್ರಿ ಈಗ.
ಹಾ ರೀ.
ಈ ಮಾವಿನ ಗಿಡದಿಂದ ಎಷ್ಟು ವರ್ಷಕ್ಕ ಆದಾಯ ಎಷ್ಟೈತಿ ನಿಮ್ದು?
ಮಾವಿನ ಗಿಡದಿಂದ ಸಾಧಾರಣ 2-2.5 ಲಕ್ಷ ರೂಪಾಯಿ ಆದಾಯ ಐತೆ ಸದ್ಯ.
ಈ 80 ಗಿಡಗಳಿಂದ ರೀ.
80 ಗಿಡದಿಂದ.
ಮತ್ತೆ ಕಾಜು ಹಾಕಿದ್ರಿ, ಕಾಜುದಿಂದ ಎಷ್ಟ
ಕಾಜುವಿಂದ 2.5 ಲಕ್ಷ ರೂಪಾಯಿ ಉತ್ಪನ್ನ ಐತಿ.
ಉತ್ಪನ್ನ ಇದೆ?
ಅಂದ್ರೆ ರೇಟ್ ವೇರಿಯೇಷನ್ ಆಗತೈತಿ ಕಾಜು ಮಾರ್ಕೆಟ್ ಮೇಲೆ ಡಿಪೆಂಡ್.
ಹೆಚ್ಚು ಕಮ್ಮಿ ಮಾರ್ಕೆಟ್ ಮ್ಯಾಗಿನ. ತಾವು ವಿಜಯ ಕನ್ನಡ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿನೂ ತಗೊಂಡಿದ್ರಂತ ಕೇಳಿದೆ ನಾ ಈಗ.
ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿನೂ ತಗೊಂಡೀನಿ. ಆನಂತರ ಸವದತ್ತಿ ತಾಲೂಕಾ ಕೃಷಿ ಇಲಾಖೆಯಿಂದ ಶ್ರೇಷ್ಠ ಕೃಷಿಕಂತೂ ಪುರಸ್ಕಾರ ಆಗೈತಿ.
ಹ್ಮ್.
ಆ ನಂತರ 2019 ಮತ್ತು 20ನೇ ಇಸ್ವಿ ಒಳಗ ಜಿಲ್ಲಾ ತೋಟಗಾರಿಕೆ ಇಲಾಖೆಯವರು ನನಗ ಸನ್ಮಾನ ಮಾಡಿದಾರ.
ಹಾ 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 ಒಂದ್ ರೀತಿಯಿಂದ ನಿಮ್ದು ಬಂಗಾರ ಮನುಷ್ಯ ಪಿಕ್ಚರ್ ಅಂದಂಗ ಆಗ್ತದೆ ಸ್ಟೋರಿ.
ಈಗ ಮೊನ್ನೆ ಅವ್ರು ಇವರು ವಿಜಯ ಕನ್ನಡ ಪೇಪರ್ ಅವ್ರು ಬಂದಾಗ ಹೆಂಗ ಅಂದ್ರು, ಬಂಗಾರ ಮನುಷ್ಯ ಸಿನಿಮಾದಾಗ ಅನ್ಬಿಟ್ಟು ಯಾಕತ್ತ ನಮಗಂತ ಈಗ.
ಬನ್ನಿ ಅಂತಂದ್ರ ಇವ್ರ ತೋಟ ಹೆಂಗೈತಿ ಮತ್ತೆ ಇವ್ರು ಏನೇನ್ ಬೆಳ್ಕೊಂಡಿದಾರ ಎಲ್ಲ ನೋಡ್ಕೊಂಡ್ ಬರೋಣ. ಇಳುವರಿ ತಗೋದ್ರೆ ಎಲ್ಲ ತಗೋತೀರಿ.
ಹಾ ರೀ.
ಇವನ್ನ ಹಚ್ಚಿ ಎಷ್ಟು ವರ್ಷ ಆತ್ರಿ?
ಈಗ 2015ರಿಂದ ಹಚ್ಚಕ್ ಚಾಲೂ ಮಾಡೇನ್ರಿ ಅವ್ನ. ಅಂದ್ರ ಒಂದ್ ಪ್ಯಾರ್ಲ ಗಿಡ ಏನಾಗತ್ತಂದ್ರ ಸರಿಯಾಗಿ ಬೆಳಿವಲ್ಲು. ಅವು ಬೆಳಿಲಾರ್ದಕ್ಕೆ ಅವು ಎಲ್ಲಿ ಪ್ಯಾರ್ಲ ಗಿಡ ಹೋಗ್ತತಿ ಅಲ್ಲೆಲ್ಲ ಗೋಡಂಬಿ ಗಿಡನ ಹಚ್ಚತ್ತೇನೆ ನಾ ಈಗ. ಆ ನಂತರ ಇವಕ್ಕ ಸ್ಟಮ್ ಬೋಲರ್ ಅಂತ ಇಲ್ಲಿ ತುದಿ ತಿನ್ನುವಂತ ಒಂದು ಹುಳ ಬರ್ತೈತಿ. ಅದಕ್ಕೆ ಉಪಚಾರ ಮಾಡ್ಲಿಕ್ಕೆ ನಾವು ಏನ್ ಮಾಡ್ತೇವೆ ಅಂತಂದ್ರ ಇದು ಮಾಡ್ತೇವೆ, ಏನು ಮೋಹಕ ಬಲಿಗಳು ಕಟ್ತೇವೆ. ಆ ನಂತರ ಹಳದಿ ಅಂಟು ಬಲಿಗಳನ್ನು ಕಟ್ಟೆವು. ಅಂಟು ಬಲಿಗಳನ್ನು ಕಟ್ಟಿದೆವು. ಅದರಿಂದ ಸಾಧಾರಣ 50% ಇದು ಅದು ನಿರ್ವಹಣೆ ಆಕತಿ. ಅಂದ್ರೆ ಈಗ ಬರುವಂತ ಕೀಟಗಳನ್ನ ಅದು ಮೋಹಕ ಬಲಿ ಒಳಗ ಅದು ಹೋಗಿ.
ಮೂಲ ಬೀಜನ ತಿಂದ್ ಬಿಡ್ತೇನ್ರಿ ಅದು?
ಯಾವ್ದು ಬೀಜ ಅಲ್ರಿ.
ಅದು.
ಅದು ಈ ತುದಿ ತುದಿ ತಿನ್ಕೊಂತ ಹೋಗತಿ. ತುದಿ ತಿಂತಂದ್ರೆ ಈ ಚಿಗುರ ಬಂದು ನಮಗ ಹೂ ಏನ್ ಬರ್ತತಲ್ಲ, ಆ ಹೂ ಬರುವಂತ ಜಗನ ತಿಂದ್ ಬಿಡ್ತೈತಿ. ಅಲ್ಲಿ ಹೂ ಬರಂಗಿಲ್ಲ. ಹೂ ಬರ್ಲಿಲ್ಲ ಅಂದ್ರೆ ಕಾಯಿ ಆಗೋದಿಲ್ಲ.
ಕಾಯಂಗಿಲ್ಲ.
ಅಂತದ ಇದು ಐತಿ ಅದಕ್ಕೆ.
ಅದ ಬಿಸಿಲು ಬರ್ತದ ಅಥವಾ ತಂಪಿನ ಸೀಸನ್ ಟೈಮ್?
ಈ ಯಾವ ಚಿಗುರು ಬರೋ ಟೈಮ್ಕ ಬರ್ತೈತ್ರಿ ಅದು.
ಅಂದ್ರೆ ಡಿಸೆಂಬರ್ ಸ್ಟಾರ್ಟ್.
ಅಂದ್ರೆ ಈಗೇನ ನವೆಂಬರ್ ತಿಂಗಳಿಂದ ಚಾಲೂ ಆಗತ್ತ.
ಹಾ ಹಾ ಹಾ.
ಅದಕ್ಕಿಂತ ಮೊದ್ಲೇಕೆ ಬ್ಯಾಸಿಗೆಗೆ ಮಳೆಗಾಲದಾಗ ಏನ್ ಇರಂಗಿಲ್ರಿ ಅದ.
ಮಳೆಗಾಲದಾಗ ಇರಂಗಿಲ್ರಿ. ತಂಪು ಸ್ಟಾರ್ಟ್ ಆತಂದ್ರ ಅದ.
ಹಾ ರೀ. ಈ ಚಳಿಗಾಲದಾಗ ಈಗ ಚಿಗುರು ಬರಾಕೈತೆ, ಚಿಗುರು ತಿನ್ನಾಕ ಬರ್ತೈತ ಅದು.
ಹಾ ಹಾ ಹಾ. ಮತ್ತೆ ಇದಕ್ಕೆ ಅದನ್ ಬಿಟ್ಟು ನೀವು ಬ್ಯಾರೆ?
ಆಮೇಲೆ ನಾವು ಬೇವಿನ ಎಣ್ಣೆ ಸ್ಪ್ರೇ ಮಾಡ್ತೇವೆ. ಅಂತ ಬೇವಿನ ಕಷಾಯ ಸ್ಪ್ರೇ ಮಾಡ್ತೇವೆ. ಆಮೇಲೆ ಜೀವಾಮೃತ ತಯಾರು ಮಾಡಿ ಅದನ್ನು ಸ್ಪ್ರೇ ಮಾಡ್ತೇವೆ. ಮತ್ತೆ ಬಡ್ಡಿ ಒಳಗ ಇದ್ರೊಳಗ ವೆಂಚೂರ್ ಒಳಗ ಅದನ್ನು ಬಿಡ್ತೇವೆ ನಾವು.
ಹಾ, ಎಲ್ಲ ಡ್ರಿಪ್ ಮುಖಾಂತರ ಕೊಡ್ತೀರಿ?
ಡ್ರಿಪ್ ಮುಖಾಂತರ ಕೊಡ್ತೇವ್ರಿ.
ಎಷ್ಟು ವರ್ಷ ಗಿಡ ಸರ್ ಅಂದಾಜ್?
ಸಾಧಾರಣ ಇದು 7 ವರ್ಷ ಗಿಡ ಐತ್ರಿ ಇದು.
7 ವರ್ಷದ ಗಿಡ ರೀ.
ಹಾ ರೀ.
ಹಾ ಹಾ.
ಪ್ರತಿ ವರ್ಷ ಹೂವ ಕಾಯಿ
ಅಗದಿ ಚಲೋ ಆಕತ್ರಿ. ಆದ್ರೆ ಈ ವರ್ಷ ಒಂದ್ ಸ್ವಲ್ಪ ಲೇಟ್ ಆಗೈತಿ.
ಮಳೆಗಾಲದ.
ಮಳೆಗಾಲ ಇಲ್ಲಕ್ಕ ಸ್ವಲ್ಪ ಲೇಟ್ ಆಗತ್ತಾವ್ರಿ. ಮೊದ್ಲೇ ಒಂದಷ್ಟು ಗಿಡಗಳು ದೊಡ್ಡ ಆಗ್ಯಾವ, ಈಗ ಒಂದಷ್ಟು ಗಿಡಗಳು ಲೇಟ್ ಆಗತ್ತಾವ. ಈಗ ಇಷ್ಟೊತ್ತಿಗೆ ನಮಗ ಕಾಯಿ ಹಣ್ಣು ಚಾಲೂ ಇರ್ತೈತಿ ಅದು.
ಬನ್ನಿ ಮತ್ತೆ ಇವ್ರ ಮಾವಿನ ತೋಟ ನೋಡ್ಕೊಂಡ್ ಮಾವಿನ ಗಿಡಗಳು ಎಷ್ಟು ಹೆಚ್ಚಾರ ಮತ್ತೆ ಅವನಕ್ಕೆ ನೋಡೋಣ.
ನೋಡ್ರಿ, ಇವ್ರು ಒಟ್ಟೆ 80 ಅದಾವ್ರಿ.
80 ಗಿಡಗಳು.
ಹಾ ರೀ.
ಇವಕ್ಕೆ ರೋಗದಕ್ಕೂ ಬಗ್ಗೆ ಹೆಂಗ್ ಹೆಂಗ್ ಕಾಳಜಿ ಮಾಡ್ತಾರೆ?
ರೋಗ ಕಾಳಜಿ ಅನ್ನಕ ಆದಷ್ಟು ಸಾವಯವ ಪ್ರಯತ್ನ ಮಾಡತ್ತೀವ್ರಿ.
ಹಾನ್ರಿ.
ಆ ಸಾವಯವ ನೀಗ್ಲಿಲ್ಲ ನೋಡೋದು ಮುಂದೆ ಅದಕ್ಕೆ ಏನ ಇದಾಕತ್ತು ಅಂತ ಈಗ. ಅಂದ್ರೆ ಇದಕ್ಕೆ ಬರೋದು ರೋಗ ಅಂತಂದ್ರೆ ಇದು ಜಿಗಿ ರೋಗ ಬರ್ತೈತಿ. ಆ ಬ್ಯಾರೆ ರೋಗದ ಏನ ಹೆಚ್ಚು ಇರುದಿಲ್ಲ. ಜಿಗಿ ರೋಗ ಬರ್ತೈತಿ. ಜಿಗಿ ರೋಗ ಅಂತಂದ್ರೆ ಹೂ ತೊಳ್ಕೊಂಡ ಕಾಯಿ ಆಗೋದಿಲ್ಲ ಅದು.
ಹಾ ಹಾ
ಅದಕ್ಕೆ ನಾವು ಆದಷ್ಟ ಈ ಇದನ್ನ ಸಾವಯವದೊಳಗನ ಪ್ರಯತ್ನ ಮಾಡತ್ತೇವ.
ಈ ಹೂವ ಉದ್ರೋದ ಹೆಚ್ಚಾಗಿ ಮಂಜಿಗೆ ಉದುರ್ತೈತೆ ಅಥವಾ ಏನಾದ್ರು?
ಈ ಮಂಜು ಸದ್ಯಕ್ಕೆ ಅಂತ ಏನ್ ಮಂಜು ಬಿದ್ದಿಲ್ರಿ. ಆದ್ರ ಇದು ಹೂ ಉದುರುದು ಜಿಗಿ ಬೀಳುದ್ರಿಂದ ಹೂ ಉದುರ್ತೈತಿ, ಕಾಯಿ ಆಗೋದಿಲ್ಲ.
ಮತ್ತ ಅದನ್ ಬಿಟ್ರೆ ಮತ್ತೆ ಯಾವ ರೋಗ ಏನ್ ಬರ್ತವೆ?
ಈಗ ಮಾವಿನ ಗಿಡಕ್ಕೆ ಬೇರೆ ಏನ್ ರೋಗ ಇಲ್ರಿ. ಇದು ಟ್ರಿಪ್ಸ್ ಅಂತ ಒಂದು ನುಸಿ ಬರ್ತೈತಿ, ಅದೇನ ಅಷ್ಟ ಹಾನಿ ಮಾಡೋದಿಲ್ಲ.
ಈ ಗಿಡಗಳಿಗೆ ಹೆಚ್ಚಿನ ಇಳುವರಿ ಕೊಡ್ಬೇಕಂತಂದ್ರ ತಾವೇನ್ರ ಇದಕ್ಕೇನು ಬೇರೆ ಔಷಧ ಆಗ್ಲಿ ಏನಾರ ಕೊಡ್ತಾರ?
ಹಾ ರೀ. ಬ್ಯಾರೆ ಏನ್ ಔಷಧ ಟ್ರೀಟ್ಮೆಂಟ್ ಏನ್ ಮಾಡಕ್ ಹೋಗೋದಿಲ್ರಿ. ಯಾಕಂದ್ರೆ ನಾವ್ ಈಗ ಹಿಂದೊಮ್ಮೆ ಕೋಲಾರಕ್ಕೆ ಹೋದಾಗ ಅಲ್ಲಿ ವಿಜ್ಞಾನಿಗಳ ಕೇಳಿದ್ವಿ ನಾವು, ಒಂದ್ ವರ್ಷ ಫಲ ಬಿಡತೈತಿ, ಒಂದ್ ವರ್ಷ ಫಲ ಬಿಡೋದಿಲ್ಲ ಮಾವಿನ ಗಿಡ, ಅದಕ್ಕೇನ್ ಉಪಚಾರ ಅಂತ ಕೇಳಿದ್ವಿ ನಾವು. ಅವ್ರ ಒಂದ್ ಕಿರೀಟ್ ಅಂತ ಒಂದ್ ಔಷಧ ಬರ್ತೈತಿ, ಆ ಔಷಧ ಬಡ್ಡಿ ಕೊಡೋದ್ರಿಂದ ಪ್ರತಿ ವರ್ಷ ಹೂ ಬಿಡ್ತಾವು, ಕಾಯಿ ಆಕೈತಿ ಅಂತ ಹೇಳಿದ್ರ ಅವ್ರ. ಆದ್ರ ಯಾವ ವರ್ಷ ನಾವು ಕೊಡುದಿಲ್ಲ ಅದನ್ನ, ಆ ವರ್ಷ ಅದು ಬಿಡುದಿಲ್ಲ.
ಓ, ಅಂದ್ರ ಅದಕ್ಕೆ ಚಟ ಕೊಟ್ಟಂಗ.
ಅದಕ್ಕೆ ಈಗ ಒಬ್ಬರಿಗೆ ಸೆರೆ ಕುಡಿಯಾಕ ಕಲಿಸಂಗನ ಅದ್ ಆಗ್ಬಾರ್ದು ನಮ್ಮಲ್ಲಿ ಅಂತ ನಾವ್ ಏನ್ ಮಾಡಿದ್ವಿ, ಅದನ್ನ ಮಾಡೋದು ಬಿಟ್ಟು ಬಿಟ್ಟು ತಾವೇ ಎಷ್ಟು ಎಷ್ಟು ಹಾಕ ಅಷ್ಟು ಅದ್ರ ಮೇಲೆ ಇದು ಮಾಡೋದು, ಅದನ್ನ ಕಾಪಾಡ್ಕೊಳ್ಳೋದು.
ಚಟ ಕಲಿಸ್ದಂಗ ಅದು. ಓಕೆ, ತಾವು ವರ್ಷ ಆಗಿದ್ರೊಳಗೆ ಎಷ್ಟು ತೆಗಿತೀರಿ ಇನ್ಕಮ್?
ಸಾಧಾರಣ 2 ಲಕ್ಷ ರೂಪಾಯಿ ತೆಗಿತೀವಿ ಇದಕ್ಕೆ.
ಇದಕ್ಕೆ ನೀವು ಕೋಲ್ ಕಾಸ ಮಾಡ್ತಾರ ಅಥವಾ ಯಾರು?
ಇಲ್ಲ ಇಲ್ಲ, ಅವ್ರು ಒಬ್ರು ವ್ಯಾಪಾರಸ್ಥರು ಬರ್ತಾರೆ.
ಟೆಂಡರ್ ಕೊಟ್ಬಿಡು.
ವ್ಯಾಪಾರಸ್ಥರು ಬರ್ತಾರ, ಅವ್ನ ಕೆಜಿ ಮೇಲೆ ತೂಕ ಮಾಡ್ಕೊಂಡು ಹೋಗ್ತಾರೆ.
ಓಕೆ, ಇವ ಯಾವ ಹಾಕ್ಯಾರ ಗಿಡಗಳು?
ಇದು ಎಲ್ಲ ಒಂದೇ ವೆರೈಟಿ ಐತೆ ನಮ್ದು.
ಯಾವ್ದ್ರಿ?
ಇದು ರತ್ನಗಿರಿ ಆಪೂಸ್.
ರತ್ನಗಿರಿ ಹಬ್ಬ.
ಹಾ ರೀ.
ಎಲ್ಲ ಅವ ಗಿಡಗಳು ಬೇರೆ?
ಎಲ್ಲ ಅದಾವ್ರಿ. ಅದು ಒಂದ್ ಗಿಡ ಮಾತ್ರ ಇದೈತಿ.
ಎಷ್ಟು ವರ್ಷ ಸರ್ ಗಿಡ ಆಯ್ತು ಇವನ್ನ?
ಸಾಧಾರಣ 8 ವರ್ಷ ಆತ್ರಿ ಈಗೆಲ್ಲ.
8 ವರ್ಷದ ಗಿಡ.
ಹಾ ರೀ.
ಈ ತಾವ್ ಫಸಲ್ ತಗೋಕೈತಿ ಎಷ್ಟು ವರ್ಷ ಆತ್ರಿ?
ಫಸಲ್ ತೊಗೊಳಕತ್ತಿ ಈಗ 4 ವರ್ಷ ಆತ.
4 ವರ್ಷ ರೀ.
ಅಂದ್ರ ಒಂದನೇ ವರ್ಷದಿಂದ ಅಷ್ಟು ದೊಡ್ಡ ಫಸಲ್ ಬರ್ಲಿಲ್ಲ, ಎರಡನೇ ವರ್ಷ ಸ್ವಲ್ಪ ಜಾಸ್ತಿ, ಅದ್ರ ಮೂರನೇ ವರ್ಷ ಜಾಸ್ತಿ, ಹಿಂಗ ಹಾಕೊಂತ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕೊಂತ ಹೊಂಟತಿ.
ಹ್ಮ್ ಹಾ ಹಾ
ಅಂದ್ರೆ ಈಗ ಸಣ್ಣ ಹುಡುಗರ ದುಡಿದಿಲ್ಲ, ಕೆಲಸ ಮಾಡುದಿಲ್ಲ. ಅವ್ರ ಹೆಂಗ್ ಹೆಂಗ್ ದೊಡ್ಡವ್ರ ಆಕಾರ ಹಂಗ ಕೆಲಸ ಮಾಡ್ಕೊಂತ ಹೋಕಾರಲ್ಲ, ಹಂಗ ಇವು ಗಿಡಗಳ್ನು.
ಈ ಮಾವಿನ ತೋಟ ಇರ್ತಾವ್ರಿ ಹೊಸದಾಗಿ.
ಹಾ ರೀ.
ಅವ್ರಿಗೆ ಏನೋ ಸಲಹೆ ಕೊಡ್ತಾನೆ ಮಾವಿನ ಗಿಡಗಳು ಹಚ್ಚೋದು ಅದು ಹೆಂಗ ಮೇಂಟೈನ್ ಮಾಡ್ಬೇಕು?
ಯಾರು ಹಂಗ ಮಾಹಿತಿ ಕೇಳಕ್ ಬಂದ್ರ ಅವ್ರಿಗೆ ಸಲಹೆ ಕೊಡ್ತೇವ್ರಿ. ನಾವೇನ ಏನ್ ಮಾಡೋದಿಲ್ಲ ಸಲಹೆ.
ಇವು ಯಾರ ಬರ್ತಾರ ರೈತ ನಿಮ್ ಕೈ ನಿಮ್ಮ ಹೊಲಕ್ಕೆ?
ಬರ್ತಾರೆ ಬರ್ತಾರೆ, ರಗಡ್ ಜನ ಬರ್ತಾರೆ ರೈತರು. ಕೆಲ ಕೇಳ್ತಾರೆ, ನಾವು ಗೋಡಂಬಿ ಹೆಂಗ್ ಬೆಳಿತೀರಿ, ಮಾವಿನ ಹೆಂಗ್ ಬೆಳಿತೀರಿ, ಇದಕ್ಕೆ ಏನ್ ಉಪಚಾರ ಮಾಡ್ತೀರಿ ಅಂತ ಎಲ್ಲಾ ಕೇಳ್ತಾರ.
ಮತ್ತೊಬ್ರು ಪ್ರತಿಯೊಬ್ಬರು ರೈತರು ನೀವು ಮಾಹಿತಿ ಕೊಡುವಂತ.
ಇನ್ನೊಬ್ರು ರೈತರು ಬೆಳೆದ್ ಚಲೋ. ನಾವು ನಮ್ದು ಅಷ್ಟೇ ಇದ್ ಮಾಡ್ಕೊಂಡ್ ಹೋಗ್ಬೇಕು ಅನ್ನೋದಿಲ್ಲ, ಇನ್ನೊಬ್ರು ರೈತರು ನಮ್ ನೋಡ್ಯಾರು ಬೆಳೀಲಿ.
ಬೆಳಿಬೇಕು.
ಅಂತಾರೆ ಮತ್ತೆ ಇವ್ರು ಏನೇ ಮಾಡ್ಕೊಂಡಿದಾರೆ ನೋಡ್ಕೊಂಬರೋಣ. ಸರ್, ತಾವು ಜಂಬ ಎಷ್ಟು ಜನ ಹೆಚ್ಚು ಎಷ್ಟು ವರ್ಷ ಗಿಡಗಳು?
20 ಗಿಡ ಹಚ್ಚಿವ್ರಿ. ಈಗ 6 ವರ್ಷದ ಅದಾವ್ರಿ ಇವು.
ಇನ್ನ ಕಾಯಿ ಹಣ್ಣಿಗೆ?
ಇಲ್ಲ, ಒಂದ್ ಎರಡ್ ಗಿಡ ಅಷ್ಟೇ ಕಾಯಿ ಆಗಿದ್ದು ರೀ ಹೋದ್ಸಲ. ಅಂತ ಬಾಳನು ಆಗಿದ್ದಿಲ್ಲ. ಇನ್ಮೇಲೆ ಆಗೋರಿ ಅವೆಲ್ಲ.
ಎಷ್ಟು ವರ್ಷ ಕಾಯಿ ಬರುತ್ತೆ ಸರ್ ಅದು?
ಸಾಧಾರಣ 6 ವರ್ಷದ ಮೇಲೆ ಬರತ್ತೆ ಅನ್ಕತ್ರಿ.
ಯಾವ ತಳಿ ಸರ್ ಗೊತ್ತೇ?
ಇದು ಜಮ್ ನೇರಳೆ.
ಜಗ್ ದೊಡ್ಡ.
ಹಾಂ ರೀ.
ಹಾ ಹಾ ಇದೆಲ್ಲ ಬದಿಗೆಲ್ಲ ಅವಣ ಹಚ್ಚಂದ್ರೆ?
ಬದು ಗುಂಟೆ ಅಂದ್ರೆ ಈಗ ಒಂದ್ ಸೈಡ್ ಅಷ್ಟೇ ಹಚ್ಚಿವ್ ನಾವು. ಆ ಸೈಡ್ ಹುಣ್ಸಿ ಗಿಡ ಹಚ್ಚಿವು.
ಹುಣ್ಸಿ ಗಿಡ.
ಆ ಹುಣ್ಸಿ ಗಿಡ ಈಗ ಹಚ್ಚಿವು, ಸ್ವಲ್ಪ ಸ್ವಲ್ಪ ಸಣ್ಣ ಅದಾವು. ನೋಡಕ್ ಅಷ್ಟು ದೊಡ್ಡ ಕಾಣಿಸೋಲ್ಲ ಈಗ.
ಸಣ್ಣ ಗಿಡ ಇವು ಹಚ್ಚಿದ್ರ.
ಹಾ ರೀ.
ಮತ್ತೆ ಇವಕ್ಕೇನ್ರ ಉಪಚಾರ ಮಾಡ್ತಾರೆ?
ಉಪಚಾರ ಇವಾಗ ಏನ್ ಗಿಡಗಳಿಗೆ ಉಪಚಾರ ಮಾಡ್ತೀವಿ, ಅದು ಉಪಚಾರ ಇವಕ್ಕೂ ಇರ್ತೈತಿ.
ಇದು ಕೊಡ್ತೈತ್ರಿ.
ಹಾ ರೀ. ಯಾಕಂದ್ರೆ ಈಗ ನಾವು ಡ್ರಿಪ್ನ್ಯಾಗ ಏನೋ ಸಾವಯವ ಬಿಟ್ರು ಸಹಿತ ಎಲ್ಲಾ ಗಿಡಕ್ಕೂ ಆಟೋಮೆಟಿಕ್ ಹೋಗತೈತೆ.
ಎಲ್ಲ ಡಿಪ್ ಮ್ಯಾಗ ನೀವು ನೀರ್ ಕೊಡೋದು?
ಡ್ರಿಪ್ ಮೇಲೆ ನೀರು ಮತ್ತ ಇದನ್ನ ಜೀವಾಮೃತ ಯಾವ್ದೇ ಇದು ಗೊಬ್ಬರ ಕೊಟ್ಟರು ಸಹಿತ ಇದ್ರೊಳಗನೆ ಬರುತ್ತೈತೆ.
ಜೀವಾಮೃತ. ಸರ್, ಅವಾಗ ನೀವು ಭೂಮಿ ತೊಗೊಂಡಿದ್ರಿ.
ಹಾ ರೀ.
ಆಗಿಂದಕ್ಕೆ ಮತ್ತೆ ಈಗಿಂದಕ್ಕೆ ಏನ್ ಅನ್ಸಾಯ್ತು ನಿಮಗೆ?
ಆಗಿಂದಕ್ಕೆ ಈಗ ನೋಡ್ರೆ ವ್ಯತ್ಯಾಸ ಬಾಳ ಅನ್ಸಾಕತ್ತೈತ್ರಿ. ಅವಾಗ ಹಾಳ ಗುಡ್ಡ ಇತ್ತು. ಆ ಗುಡ್ಡ ನೋಡಿದ ಕೂಡಲೇ ಏನ್ ಹೆಂಗ ಮೊದ್ಲೇಕೆ ತಗೋಬೇಕಂತ ಅನಿಸ್ತು. ಅವ್ರ ಹೊಲ ಮಾರ್ತೀವು ಅಂತ ಸಂದಿಂದ ಬಂದ್ ಹೊಲ ನೋಡಕ್ ಬಂದೆ. ಇಲ್ಲಿ ಒಬ್ರು ಬಾಜು ಹೊಲದವ್ರು ಕರ್ಕೊಂಡ್ ಬಂದೆ, ಹೊಲ ಯಾವ ತೋರ್ಸ್ಬಾ ಅಂತೇಳಿ. ನಾನು ಇದೇ ಹಿರೇಕುಮ್ಮೆ ಆದ್ರೂ ಸಹಿತ ಈ ಹೊಲ ನೋಡಿರ್ಕಿಲ್ಲ ನಾನು. ಕರ್ಕೊಂಡ್ ಬಂದೆ. ಅವ್ರು ಇದ ನೋಡ್ರಿ ಅಂತ ತೋರ್ಸಿದ್ರು. ಅವ್ರು ನನಗೆ ತೋರ್ಸಿದ್ರು. ಬಂದ ನಾನು ಏನ್ ಮಾಡಿದ್ವಿ, ಒಂದ್ ಹಾಳು ತಗೊಂಡ ನೆಲ ಹಿಂಗ್ ಕೆಬರಿದೆ. ಕೆಬರಿ ಕೂಡ ಸ್ವಲ್ಪ ಮಣ್ಣು ಕೀಳಾಕತ್ತ.
ಓ.
ಮಣ್ಣು ಕೀಳಾಕತ್ತ ಅಂದ್ಕೊಂಡು ಈ ಹೊಲ್ದಾಗ ಒಟ್ಟ ಏನೋ ಬೆಳಿ ಹಾಕಿದ್ರು ಬೆಳಿತೈತಿ ಅನ್ನೋದೊಂದು ನನ್ನ ಕಲ್ಪನಾ ಬಂತದ. ಬಂತು. ನಾನು ಆಮೇಲೆ ಈ ಹೊಲ ಪರ್ಚೇಸ್ ಮಾಡಿದೆ. ಆದ್ರೆ ಶ್ರಮ ಬಾಳ ಆಗ್ತದ್ರಾಗ.
ಶ್ರಮ ಬಾಳ, ಎಲ್ಲ ಕಲ್ ಕೆತ್ತು.
ಈ ಕಲ್ಲು ತೆಗೆದು ಅವನ್ನೆಲ್ಲ ಬದಿಗೆ ಹಾಕ್ಬೇಕಾರ ಸಿಕ್ಕಾಪಟ್ಟೆ ಶ್ರಮ ಆತ.
ಆ ಶ್ರಮ ಪಟ್ಟಿದ್ ಇವತ್ತು ಇಂತ ಚಂದ ಐತಿ.
ಶ್ರಮ ಪಟ್ಟದಕ್ಕೆ ಮತ್ತೆ ಇದನ್ನ ನೋಡಕ್ಕೆಲ್ಲ ತೋಟ ಅನ್ಸಾಕತ್ತ.
ತೋಟ ಒಂದ್ ಹಸರ.
ಹಾ ರೀ.
ಖುಷಿ ಅನ್ಸತ್ತೆ?
ಬಾಳ ಖುಷಿ ಅನ್ಸತ್ರಿ. ಯಾಕಂದ್ರೆ ನಾವು ಈ ಮಾವಿನ ಗಿಡ ಹೂವು ಮತ್ತೆ ಈ ಗೋಡಂಬಿ ಗಿಡದ ಹೂವು ಬಂದದ್ದ ನಮಗೆ ಎದುರಿಗೆ ಹಿಂಗ ಬರುವ ಹೊತ್ನ್ಯಾಗ ಗಾಳಿ ಬಂತಂದ್ರ ಅದ್ರ ವಾಸನೆ ವಾಸನೆ ಬಂತಂದ್ರೆ ಎಷ್ಟೋ ಆನಂದ ಆಗ್ಬಿಡ್ತೈತಿ.
ವಾಸನೆ, ಆಗಿನ ಬೇವ್ರು ಹೋಗಿದ್ದೆಲ್ಲ ಈಗ ಬೇವರು.
ಆ ಬೆವರ ಶ್ರಮ ಫಲ ಸಿಗಾಕತ್ತೈತಿ ಅಂತ ನಮ್ಗೆ ಅನ್ಸಾಕತೈತಿ ಈಗ.
ಈ ಹೊಸ ರೈತಿಕೆ ಮಾಡೋರು ಏನ್ ಒಂದ್ ಎರಡ್ ಮಾತು ಹೇಳ್ತಾರೇನ್ರಿ?
ಹೊಸದಾಗಿ ರೈತಕ್ಕೆ ಮಾಡೋರು ಶ್ರಮ ವಹಿಸಿ ಮಾಡಿದ್ರೆ ಎಲ್ಲಾ ಕೆಲಸ ಆಗತ್ತೆ. ಆಮೇಲೆ ಇದ್ರೊಳಗೆ ನಮ್ಗೆ ಭೂಮಿ ಮೇಲೆ ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡ್ಬೇಕು. ಆಮೇಲೆ ನಮ್ಗೆ ನಂಬಿಕೆ, ಮೊದ್ಲೇಕ ನಾವು ನಂಬಿಕೆ ಇಡಬೇಕು. ಈಗ ನಾವು ಏನೋ ಮಾಡಿದ್ರು ಸಹಿತ ನನಗೆ ಇದು ಬೆಳೆ ಕೊಡ್ತೈತಿ, ನಾವು ಬೆಳೆಯತೇನೆ ಅಂತ ಅನ್ನುವಂತ ಒಂದ್ ನಂಬಿಕೆ ಇಟ್ಕೊಂಡ ಇದು ಮಾಡಿದ್ರೆ ನಾವು ನಮ್ಗೆ ಸಕ್ಸಸ್ ಆಗತ್ತೇವ ಅದ್ರಾಗ. ಇದು ನೈಸರ್ಗಿಕವಾಗಿರುವಂತದ್ದ ಜಮೀನು ಇವು. ಇದ್ರೊಳಗೆ ನಾವು ಎಷ್ಟು ಮಾಡಿದ್ರು ಸಹಿತ ಕಡಿಮೆನೇ ಇದ್ರಾಗ. ಆದ್ರೆ ನೈಸರ್ಗಿಕವಾಗಿ ಮಳಿ ಬರ್ತೈತಿ. ಮಳಿ ಬಂದದ್ದ ಭೂಮಿ ಹಸಿ ಆಗ್ತೈತಿ. ಭೂಮಿಯೊಳಗೆ ನಾವು ಯಾವ್ದೋ ಪೀಕ್ ಬಿತ್ತಿದ್ರು ಸಹಿತ ಫಲ ಕೊಡ್ತೈತಿ ನಮಗ. ಆದ್ರೆ ನಾವು ಶ್ರದ್ಧೆ ಭಕ್ತಿಯಿಂದನ ಮಾಡ್ಬೇಕ. ಈಗ ಇನ್ನು ಹೊಸ ರೈತರು ಹೆಂಗ ಹುಡುಗರು ಇವನ್ನ ಚಂದಾಗಿ ನಾವೆಲ್ಲ ಕೆಲಸ ಮಾಡ್ಕೊಂತ ಹೋದ್ರೆ ನಮಗೆಲ್ಲ ಫಲ ಸಿಕ್ಕ ಸಿಗ್ತೈತಿ. ಅದರಿಂದ ಎಲ್ಲಾ ರೈತರಿಗೆ ದಯವಿಟ್ಟು ಒಂದು ಕಿವಿ ಮಾತು ಹೇಳ್ತೇನೆ ನಾನು. ನಿಮ್ಮ ಬದುಕು ದುಡ್ಡು ಇರ್ತಾವು ಅಥವಾ ಒಂದೊಂದು ಭೂಮಿ ಹಾಳು ಬಿದ್ದಿರ್ತಾವು, ಅಂತ ಭೂಮಿ ಒಳಗ ನೀವು ಆದಷ್ಟು ಕಡಿ ಅರಣ್ಯ ಕೃಷಿಯಾರ ಮಾಡ್ರಿ. ಅರಣ್ಯ ಕೃಷಿಗೆ ಮಾಡಾಕ ನಿಮ್ಗೇನ್ ಬಹಳ ಶ್ರಮ ಬೇಕಾಗುದಿಲ್ಲ. ಆಂತರ ಅವು ಒಮ್ಮೆ ಒಂದ್ 2 ವರ್ಷ ಒಂದ್ ಸ್ವಲ್ಪ ಕಾಪಾಡಿದ್ರಿ ಅಂದ್ರ ಮುಂದೆ ಆಟೋಮೆಟಿಕ್ ಆಗಿ ತಮ್ಮಿಂದ ತಾವ ಬೆಳ್ಕೊತ ಹೋಗ್ತಾವ. ಅಂತವನ್ನ ಮಾಡಿದ್ರೆ ನಿಮಗೆ ಈಗ ಒಂದು ದವಾಖಾನೆ ಒಳಗೆ ಯಾರಿಗೆ ಬೇಕಾದ ಆಕ್ಸಿಜನ್ ಮಾರಾಕ್ ಹೋಗತ್ತೀರಿ. ಇದು ಆಟೋಮೆಟಿಕ್ ಆಕ್ಸಿಜನ್ ತಮ್ಮಿಂದ ತಾನೇ ತಯಾರಾಗಿ ಬರ್ತೈತೆ ನಮಗೆ. ಅಂತ ಪ್ರಕೃತಿ ನಿಯಮನ ನಾವು ಬಿಟ್ಟು ಬೇರೆ ಬೇರೆ ಮಾಡಾಕತ್ತಿದ್ವಿ ಅಂದ್ರೆ ಅದು ಸರಿ ಆಗೋದಿಲ್ಲ. ಈಗ ಯಾರು ಆದ್ರ ಗುಡ್ಡದಂತ ಪ್ರದೇಶ ಇರ್ತಾವು, ಅಂತಲ್ಲೇ ನೀವು ಏನೂ ಬೆಳ್ಯಾಕ ಆಗುಲ್ಲ ಅಂತ ನೀವು ಕೈ ಬಿಟ್ಟು ಕುಂತ್ ಬಿಟ್ಟಿರ್ತೀರಿ. ಆ ಬೆಳೆ ಹಂಗ ಕುಂದ್ರು ಬದ್ಲಿ ಅದ್ರೊಳಗೆ ನೀವು ಅರಣ್ಯ ಕೃಷಿಯಾಗಿ ಬೆಳೀರಿ, ಅರಣ್ಯ ಕೃಷಿ ಮಾಡ್ರಿ. ಅಥವಾ ನೀವು ಇಂಥ ಹಣ್ಣಿನ ಗಿಡಗಳನ್ನ ಹಚ್ಚಿದ್ರು ಸಹಿತ ಅವ ನಿಮಗೆ ಫಲ ಕೊಟ್ಟ ಕೊಡ್ತಾವ. ಆದ್ರೆ ಅವನ್ನ ಬಿಟ್ರೆ ಯಾವ್ದಕ್ಕೂ ಉಪಯೋಗ ಇಲ್ಲ. ಈಗ ಇಂಥದಕ್ಕೆ ಹಿಂಗೆಲ್ಲ ಗುಡ್ಡದಂತ ಪ್ರದೇಶದೊಳಗ ನೀವು ಕಡೆಗೆ ಅರಣ್ಯ ಕೃಷಿ ಮಾಡಿದ್ರೆ ಅದೊಂಥರ ಇದರ ಆಗ್ತತಿ, ಪರಿಸರ ಮಾಲಿನ್ಯ ತಪ್ಪಿಸ್ತತಿ. ಇದು ಎರೆಹುಳು ಗೊಬ್ಬರ ತೊಟ್ಟಿ ರೀ. ಇವು ಎರೆಹುಳು ಗೊಬ್ಬರ ತೊಟ್ಟಿ ಕಟ್ಟಿ 2 ವರ್ಷದ ಮೇಲೆ ಆತ. ಈಗ ನಾವು ಇವಕ್ಕ ಇದ್ರಾಗಿಂದ 1.5 ತಿಂಗಳಿಗೊಮ್ಮೆ ಗೊಬ್ಬರ ತೆಗಿತೇವ್ರಿ. ಗೊಬ್ಬರ ತೆಗಿತೇವೆ, ಅವನ್ನ ಅಲ್ಲಿ ಸಾಣಿಸಿ ಹುಳ ಬಂದದ್ದು ಹೊಳ್ಳಿ ಇದ್ರಾಗ ಬಿಡ್ತೇವೆ. ಗೊಬ್ಬರ ಬಂದದ್ದನ್ನ ತೆಗೆದ ತುಂಬಿ ಚೀಲನಾಗ ಇಟ್ಕೋತೇವೆ. ನಮ್ಗೆ ಯಾವ ಹೊಲಕ್ಕೆ ಬೇಕಾಕತಿ ಆ ಹೊಲಕ್ಕೆ ನಾವು ಅವನ್ನ ಗೊಬ್ಬರ ಉಪಯೋಗ ಮಾಡ್ಕೋತೇವೆ. ಈ ಅರಿಶಿನ ಬೆಳೆ ಮಾತ್ರ ಸಾವಯವ ಒಳಗ ಮಾಡೀವ್ರಿ. ಇದಕ್ಕೆ ನಾವು ರಾಸಾಯನಿಕ ಯಾವ್ದು ಬಳಕೆ ಮಾಡಿಲ್ಲ. ಮೊದ್ಲೇಕ ಕೊಟ್ಟಿಗೆ ಗೊಬ್ಬರ ಹಾಕಿ ಅದನ್ನ ಏರ್ ಮಡಿ ಮಾಡಿ, ಏರ್ ಮಡಿ ಮೇಲೆ ಡ್ರಿಪ್ ಲೈನ್ ಹಾಕಿ ಅದಕ್ಕೆ ಜಿಗ್ ಜಿಗ್ ಜಾಗ್ ಮೇಲೆ 8 ಇಂಚಿಗೆ ಒಂದು ಬೀಜ ಉರ್ಸೇನ್ರಿ. ಇದು ಶೇಂಗಾ ಬೆಳೆ ರೀ. ನಾವು ಅರಬಾವಿ ಕ್ಷೇತ್ರ ಇದಕ್ಕೆ ಟ್ರೈನಿಂಗ್ ಸೆಂಟರ್ಗೆ ಹೋದಾಗ ಮಹಾರಾಷ್ಟ್ರ ಒಬ್ಬರ ಪ್ರಗತಿಪರ ರೈತರು ಕೈಗಾಲ್ ಉರಿಸಿ ಇಳುವರಿ ಜಾಸ್ತಿ ತೊಗೊಂಡಾರಂತ ಸಹ ನಮಗೆ ತೋರ್ಸಿರ ಅವ್ರ. ಅದನ್ನ ನೋಡಿ ನಾವೇನ್ ಮಾಡಿದ್ವಿ, ಇದೊಂದು ನಾವು ಪ್ರಯೋಗ ಮಾಡೋಣ ಅಂತ ಸಹ ಕೈಗಾಲ್ ಉರಿಸಿ ಶೇಂಗಾ ಹಾಕೇನಿ. ಈಗ ಇದು ಇಳುವರಿ ಹೆಂಗ್ ಬರ್ತೈತಿ ನೋಡ್ಬೇಕ್ರಿ. ಇದು ಸದಕದ ಬೆಳೆ ರೀ. ಇದೇ ವರ್ಷ ನಾನು ಸದಕ ಬೆಳೆ ಬೆಳೆದೇನಿ. ಮೊದ್ಲಿಕ ನಾವು ಸದಕ ಬೆಳೆದಿರ್ಕಿಲ್ಲ. ಈ ಸಲ ಅದನ್ನು ಸಾವು ಇದನ್ ಮಾಡ್ಬೇಕಂತ ಪ್ರಯತ್ನ ಇದೊಂದು ಸಲ ಸದಕ ಬೆಳೆದ್ ನೋಡ್ಬೇಕಂತ ಪ್ರಯತ್ನ ಮಾಡತ್ತೇವು. ಮತ್ತ್ ಇದು ಸಾವಯವ ಬೆಳೆದೈತೆ, ರಾಸಾಯನಿಕ ಅಂತೂ ಹಂಗ ಉಪಯೋಗ ಮಾಡಿಲ್ಲ ಇದಕ್ಕೆ.
ಇಷ್ಟೊತ್ತು ಒಂದು ಒಳ್ಳೆಯ ಮಾಹಿತಿ ಕೊಟ್ಟರು. ಒಂದು ಕೃಷಿ ಬಗ್ಗೆ, ಸಾವಯವ ಕೃಷಿ ಬಗ್ಗೆ ಮತ್ತು ಅರಣ್ಯ ಕೃಷಿನೂ ಮಾಡ್ಕೊಂಡಿದ್ದಾರೆ ಮತ್ತು ಹಣ್ಣುಗಳ ಒಂದು ಕೃಷಿ ಮಾಡ್ಕೊಂಡು ಸರ್ ಒಂದು ಒಳ್ಳೆ ಮಾಹಿತಿ ಕೊಟ್ರಿ.
ಹಾ.
ತಾವೇನ ಗುಡ್ಡ ಒಡ ಕಲ್ಲು ಭೂಮಿ ಎಲ್ಲ ಒಂದು ಶ್ರಮ ಮಾಡಿದಂತ ಭೂಮಿ ಅದು.
ಹಾ ರೀ.
ಒಳ್ಳೆ ಫಸಲ್ ತೆಗಿತೀರಿ.
ಹಾ ರೀ.
ಇನ್ನೊಂದ್ ಎರಡು ಮಾತು ಏನಾರ ಹೇಳ್ಬೋದೇನ ಅದ್ರ ಬಗ್ಗೆ?
ಪರಿಶ್ರಮ ಮಾಡೋದ್ರಿಂದ ಏನಾಗ್ತೈತೆ ಅನ್ನೋದನ್ನ ಒಂದು ಉದಾಹರಣೆ ಅದ ಈಗ. ಪರಿಶ್ರಮ ಇಲ್ದರೆ ಯಾವ್ದು ಏನೂ ಆಗೋದಿಲ್ಲ. ಪರಿಶ್ರಮ ಮನುಷ್ಯ ಯಾವ್ದಿದ್ರು ಪರಿಶ್ರಮ ಬೇಕು ಮತ್ತು ಛಲ ಬೇಕು. ನಾನು ಇದನ್ನ ಮಾಡೇ ಮಾಡ್ತೀನಿ, ಇದನ್ನ ಮಾಡತಾನೆ ಅಂತ ಹೇಳಿ ಒಂದಂತ ಛಲ ಇತ್ತು ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಇಷ್ಟೊತ್ತಂಗ ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮಗೆ ಧನ್ಯವಾದ ಸರ್.
ಧನ್ಯವಾದಗಳು ಸರ್.